ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಶ್ವ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕ್ಷತ್ರಿಯ ರುಧಿರವಾಯೆ ಜಗದಪಗತ ಪಾಪಂ ಸ್ನಪಯಸಿ ಪಯಸಿ ಶಮಿತ ಭವತಾಪಂ ಕೇಶವಧೃತ ಭೃಗುಪತಿ ರೂಪ ಜಯ ಜಗದೀಶ ಹರೇ. ಕ್ಷತ್ರಿಯರ ರಕ್ತವನ್ನು ಜಗತ್ತಿನ ಪಾಪವೆನ್ನುವಂತೆ ಭೂಮಿಯಲ್ಲಿ ನೀರಲ್ಲಿ ಸುರಿಸಿದ ಸಂಸಾರದ ತಾಪವನ್ನು ದೂರ ಮಾಡಿದ ದೇವರ ದೇವ ಕೇಶವನ ಭಾರ್ಗವ ರೂಪವು ಜಯವಾಗಲಿ ಎಂದು ಜಯದೇವ ಕವಿಯು ಶ್ರೀಹರಿಯ ಪರಶುರಾಮನವತಾರವನ್ನು ವರ್ಣಿಸಿದ್ದಾನೆ. ಶ್ರೀಹರಿಯ ಪರಶುರಾಮಾವತಾರದಲ್ಲಿ ಕೊನೆಗೆ ಶ್ರೀರಾಮನ ಅವತಾರವೂ ಆಗಿ ಪರಶುರಾಮನು ರಾಮನಿಂದಲೇ ಪರಾಭವವನ್ನು ಹೊಂದಿ ಅವತಾರದ ಶಕ್ತಿಯನ್ನು ಸಮಾಪನಗೊಳಿಸುವನು. ಪರಶುರಾಮನು ಚಿರಂಜೀವಿಯಾಗಿದ್ದು ಮುಂದೆ MAHABHARAT ದ ಕಾಲದಲ್ಲಿಯೂ ಕಂಡುಬರುವನು. ಭಗವಾನ್ NARAYANA ನು ಭೂಮಿಯ ಭಾರವನ್ನು ಕಡಿಮೆ ಮಾಡುತ್ತಾ ಅನೇಕ ರಾಕ್ಷಸರನ್ನು ಕೊಂದು ದೈತ್ಯಾರಿ ಎಂದು ಎನಿಸಿಕೊಂಡನು. ಶ್ರೀಹರಿಯ ಆಯುಧವಾಗಿರುವ ಚಕ್ರವು ಪರಮೇಶ್ವರನ ಕರುಣೆಯಿಂದ ಶ್ರೀಹರಿಗೆ ಸಿಕ್ಕಿದ್ದೆಂದು, ಅದರಿಂದಲೇ ಸಮಸ್ತ ದೈತ್ಯರ ಸಂಹಾರವಾಯಿತೆಂದು ಅಹಂಕಾರಪಟ್ಟಿತ್ತು. VISHNU ವಿನ ಬಲಕ್ಕಿಂತಲೂ ತನ್ನ ಬಲವೇ ಹೆಚ್ಚೆಂದು ಸುದರ್ಶನ ಚಕ್ರಕ್ಕೆ ಅಹಂಕಾರವು ಉಂಟಾದಾಗ ಭಕ್ತರಲ್ಲಿ ಪ್ರೀತಿಯಿರುವ ಭಕ್ತೋದ್ಧಾರಕನಾದ ಶ್ರೀಹರಿಯು ಚಕ್ರದ ಅಹಂಕಾರವನ್ನು ಕಡಿಮೆಗೊಳಿಸಲು ನಿಶ್ಚಯಿಸಿದನು. ಆ ವೇಳೆಯಲ್ಲಿ ದೇವತೆಗಳಿಂದ ಹತರಾದ ಅನೇಕ ರಾಕ್ಷಸರು ಭೂಮಿಯಲ್ಲಿ ಕ್ಷತ್ರಿಯರಾಗಿ ಜನಿಸಿದ್ದರು. ಅವರು ಲೋಕಕಂಟಕರಾಗಿ ಬೆಳೆದಿದ್ದರು. ಇಂದ್ರಾದಿ ದೇವತೆಗಳು ಈ ಕ್ಷತ್ರಿಯರನ್ನು ಸಂಹರಿಸಿ ಉಪಕಾರ ಮಾಡಬೇಕೆಂದು ಶ್ರೀಮನ್ನಾರಾಯಣನಲ್ಲಿ ಬೇಡಿಕೊಂಡರು. ಶ್ರೀಪತಿಯಾದ ಹರಿಯು ಬ್ರಹ್ಮಾದಿ ದೇವತೆಗಳಿಗೆ ಸಮಾಧಾನವನ್ನು ಹೇಳಿ ಕಳಿಸಿದನು. ತನ್ನ ಸುದರ್ಶನ ಚಕ್ರಾಯುಧಕ್ಕೆ ಕಾಲಾಗ್ನಿ ರೂಪವಾದ ರುದ್ರಮೂರ್ತಿಯಾದ ಸುದರ್ಶನಾಸ್ತ್ರವೇ ನಿನಗೆ ನನಗಿಂತಲೂ ಹೆಚ್ಚು ಪರಾಕ್ರಮಿಯಂತೆ ತೋರುವೆ. ಆದುದರಿಂದ ವೈಷ್ಣವ ಕ್ಷತ್ರಿಯನಾಗಿ ಭೂಮಿಯಲ್ಲಿ ಅವತರಿಸು. ನಾನು ಶೈವ ಬ್ರಾಹ್ಮಣನಾಗಿ ಅವತರಿಸಿ ನಿನ್ನ ಸಾಮರ್ಥ್ಯವನ್ನು ಪರೀಕ್ಷಿಸುತ್ತೇನೆ ಎಂದು ಶ್ರೀಹರಿಯು ನುಡಿದನು. ಆಗ ಶ್ರೀಹರಿಯಿಂದ ದೂರವಾಗುವ ಸಮಯ ಬಂತೆಂದು ತಿಳಿದ ಚಕ್ರವು, ನನ್ನ ಅಪರಾಧವನ್ನು ಕ್ಷಮಿಸು ಪ್ರಭು, ನೀನು ಜಗದ್ರಕ್ಷಕನು. ನಿನ್ನ ಎದುರಿಗೆ ನನ್ನ ಪರಾಕ್ರಮವೆಂದರೆ ಸೂರ್ಯನ ಎದುರಿಗೆ ದೀಪ ಹಿಡಿದಂತೆಯೇ ಸರಿ. ನಿನ್ನ ಬಿಟ್ಟು ನಾನಿರಲಾರೆನು. ಮಾನವನಾಗಿ ಹುಟ್ಟಿದರೆ ನನಗೆ ಯಾರು ಗತಿ ಎಂದು ಚಕ್ರವು ಕೇಳಿದಾಗ, ಚಕ್ರಾಯುಧವೇ ಭಯಪಡಬೇಡ, ನಿನಗೆ ಎಲ್ಲ ರೀತಿಯ ಸಹಾಯವನ್ನು ನಾನೇ ಕಲ್ಪಿಸುವೆನು. ಆದರೆ ನಮ್ಮ ಅಗಲುವಿಕೆಯು ಈಗ ಅನಿವಾರ್ಯವಾಗಿರುವುದು. ಮುಂದೆ ಕೃಷ್ಣಾವತಾರದಲ್ಲಿ ಮತ್ತೆ ನಿನ್ನನ್ನು ಧರಿಸಿ ಚಕ್ರಪಾಣಿ ಎನಿಸುವೆನು ಎಂದು ಭರವಸೆ ನೀಡಿದನು. ಆಗ ಚಕ್ರಕ್ಕೆ ಬಹಳ ಪ್ರಾಧಾನ್ಯ ಉಂಟಾಗುವುದೆಂದು ಹೇಳಿದಾಗ ಚಕ್ರವು ಹರಿಯಿಂದ ದೂರವಾಯಿತು. ಭೂಲೋಕದಲ್ಲಿ ನರ್ಮದಾ ನದಿಯ ತೀರದಲ್ಲಿ ಅತಿ ಪ್ರಸಿದ್ಧವಾದ ಮಾಹಿಷ್ಮತಿ ನಗರದ ಒಡೆಯ ಹೇಹಯ ವಂಶದ ಕೃತವೀರ್ಯರಾಜನು ಮಕ್ಕಳಿಗಾಗಿ ತಪಸ್ಸನ್ನು ಆಚರಿಸುತ್ತಿದ್ದನು. ಚಕ್ರವು ಕೃತವೀರ್ಯನ ಮಗನಾಗಿ ಸಹಸ್ರ ಬಾಹುಗಳನ್ನು ಧರಿಸಿ ಅತಿ ಪರಾಕ್ರಮವಾಗಿ ಬೆಳೆಯಿತು. ಸಹಸ್ರಾರ್ಜುನ, ಕಾರ್ತವೀರ್ಯಾರ್ಜುನ ಎಂಬ ಹೆಸರಿನಿಂದ ಚಕ್ರವು ವೈಭವದ ರಾಜಮನೆತನದಲ್ಲಿ ಬೆಳೆದು ಪ್ರಸಿದ್ಧವಾಯಿತು.
ಈ ಯುಗದಲ್ಲಿಯೇ ಅತ್ರಿಮುನಿಯ ಪತ್ನಿ ಅನಸೂಯೆಯನ್ನು ಪರೀಕ್ಷಿಸಲು ಬಂದು ತ್ರಿಮೂರ್ತಿಗಳು ಶಿಶುಗಳಾಗಿ ಕೊನೆಗೆ ದತ್ತಾತ್ರೇಯನೆಂಬ ಹೆಸರಿನಿಂದ ಲೋಕಪೂಜಿತರಾದರು. ದೂರ್ವಾಸನೆಂದು ರುದ್ರನು ಒಬ್ಬ ಯೋಗಿಯಾಗಿ ಜನಿಸಿದನು. ಬ್ರಹ್ಮನು ಅತ್ರಿಮುನಿಯ ನೇತ್ರದಿಂದ ಚಂದ್ರನಾಗಿ ಜನಿಸಿದನು. ಕಾರ್ತವೀರ್ಯಾರ್ಜುನನು ದತ್ತಾತ್ರೇಯ ಮಹರ್ಷಿಯ ಶಿಷ್ಯನಾಗಿ ಯೋಗ ಸಿದ್ಧಿಗಳನ್ನು ಸಾಧಿಸಿಕೊಂಡನು. ಅಷ್ಟಾದಶ ಮಹಾದ್ವೀಪಗಳನ್ನೇ ತನ್ನ ಅಧೀನದಲ್ಲಿಟ್ಟುಕೊಂಡನು. ಒಮ್ಮೆ ರಾವಣೇಶ್ವರನೆಂಬ ಲಂಕಾಧಿಪತಿಯು ನದಿಯಲ್ಲಿ ಪೂಜೆಗೈಯುತ್ತಿರಲು ಹರಿಯುವ ನೀರು ಹರಿಯದಂತಾದಾಗ ಅದೇಕೆ ಎಂದು ನೋಡುತ್ತಾ ನದಿಯ ಮೇಲ್ಭಾಗಕ್ಕೆ ಬಂದನು. ಅಲ್ಲಿ ಕಾರ್ತವೀರ್ಯಾರ್ಜುನನು ತನ್ನ ಸಾವಿರ ತೋಳುಗಳಿಂದ ನೀರನ್ನು ತಡೆದು ನಿಲ್ಲಿಸಿದ್ದನು. ಜಲಕ್ರೀಡೆಯಾಡಲು ಅನೇಕ ಸುಂದರಿಯರೊಂದಿಗೆ ಬಂದ ಕಾರ್ತವೀರ್ಯಾರ್ಜುನನ ಶಕ್ತಿ ಪ್ರಯೋಗದಿಂದ ನೀರು ಹರಿಯದಂತಾಗಿತ್ತು. ಲಂಕಾಪತಿ ರಾವಣನು ಕಾರ್ತವೀರ್ಯಾರ್ಜುನನನ್ನು ಸೋಲಿಸಲು ಸೈನ್ಯ ಸಮೇತ ರೇವಾ ನದಿಯ ತೀರದಲ್ಲಿ ಬೀಡುಬಿಟ್ಟಿದ್ದನು. ಜಗಳ ತೆಗೆಯಲು ವಿಷಯ ಸಿಕ್ಕಿದ್ದರಿಂದ ರಾವಣನು ಕಾರ್ತವೀರ್ಯಾರ್ಜುನನನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ಬಲಿಷ್ಠನಾದ ಕಾರ್ತವೀರ್ಯಾರ್ಜುನನು ರಾವಣನನ್ನು ಸೋಲಿಸಿ ಬಂಧಿಸಿ ಅರಮನೆಗೆ ಕರೆತಂದು ಬಂಧನದಲ್ಲಿಟ್ಟಿದ್ದನು. ರಾವಣನ ಪರಿಸ್ಥಿತಿಯನ್ನು ತಿಳಿದ ಅವನ ತಂದೆ ಪುಲಸ್ತ್ಯರು ಕೇಳಿಕೊಂಡಾಗ ಕಾರ್ತವೀರ್ಯಾರ್ಜುನನು ರಾವಣನನ್ನು ಅವಮಾನಿಸಿ ಬಿಟ್ಟು ಬಿಟ್ಟನು. ರಾವಣನು ಬದುಕಿದರೆ ಸಾಕೆಂದು ಅಲ್ಲಿಂದ ಓಡಿ ಬಂದನು. ಹೀಗೆ ಎಲ್ಲರನ್ನೂ ಸೋಲಿಸಿದ ಸಹಸ್ರಾರ್ಜುನನಿಗೆ ಅತಿ ಗರ್ವ ಬಂದು ಯಾರೂ ಸೋಲಿಸುವವರಿಲ್ಲವೆಂದು ರಾಜ್ಯವನ್ನಾಳುತ್ತಿದ್ದನು. ಕನ್ಯಾಕುಬ್ಜ ನಗರದ ಒಡೆಯನಾದ ಗಾಧಿರಾಯನು ಸಂತಾನವಿಲ್ಲದೆ ತಪಸ್ಸನ್ನು ಆಚರಿಸಿ ಸತ್ಯವತಿ ಎಂಬ ಪುತ್ರಿಯನ್ನು ಪಡೆದನು. ಸೂಕ್ತ ಸಮಯದಲ್ಲಿ ಮಗಳಿಗೆ ಯೋಗ್ಯನಾದ ವರನು ಯಾರೆಂದು ಹುಡುಕುತ್ತಲಿರುವಾಗ ಭೃಗುವಂಶದಲ್ಲಿ ಹುಟ್ಟಿದ ರುಚಿಕನೆಂಬ ಮುನಿಯು ಸತ್ಯವತಿಯನ್ನು ಬಯಸಿದಾಗ ರುಚಿಕನ ಶಕ್ತಿಯನ್ನು ಗಾಧಿರಾಯನು ಪರೀಕ್ಷಿಸಲು ಬಯಸಿದನು. ಬಲಕಿವಿ ಮಾತ್ರವೇ ಕಪ್ಪಾಗಿರುವ ಒಂದು ಸಾವಿರ ಕುದುರೆಗಳನ್ನು ತಂದುಕೊಟ್ಟರೆ ಮಗಳನ್ನು ಕೊಡುವುದಾಗಿ ತಿಳಿಸಿದನು. ರುಚಿಕನು ಭೂಲೋಕದಲ್ಲಿ ಅಂತಹ ಕುದುರೆಗಳನ್ನು ಕಾಣದೆ ವರುಣನಿಂದ ಪಡೆದು ಗಾಧಿರಾಯನಿಗೆ ಒಪ್ಪಿಸಿದನು. ಪ್ರೀತನಾದ ಗಾಧಿರಾಯನು ಸತ್ಯವತಿಯನ್ನು ಕೊಟ್ಟು ಮದುವೆ ಮಾಡಿದನು. ರುಚಿಕ ಮುನಿಯು ಆಶ್ರಮಕ್ಕೆ ಬಂದು ಸಂತಸದಿಂದ ಇರುವಾಗ ಸತ್ಯವತಿಯು ತನಗೆ ಮತ್ತು ಗಾಧಿರಾಯನಿಗೆ ಮಕ್ಕಳು ಬೇಕೆಂದು ಬೇಡಿಕೊಂಡಳು. ರುಚಿಕನು ಯಜ್ಞೇಶ್ವರನನ್ನು ಆರಾಧಿಸಿ ಸಿದ್ಧಮಂತ್ರಗಳ ಪ್ರಭಾವದಿಂದ ಎರಡು ಕಲಶಗಳನ್ನು ಸ್ಥಾಪಿಸಿದನು. ದಕ್ಷಿಣದಲ್ಲಿರುವ ಕಲಶದಲ್ಲಿರುವ ಚರುವನ್ನು ಭಕ್ಷಿಸಿದರೆ ಬ್ರಹ್ಮತೇಜದ ಪುತ್ರನು, ಉತ್ತರದಲ್ಲಿರುವ ಕಲಶದ ಚರುವನ್ನು ಭಕ್ಷಿಸಿದರೆ ಕ್ಷಾತ್ರ ತೇಜದ ಮಗ ಸಿಗುವನೆಂದು ರುಚಿಕನು ತಿಳಿಸಿದನು. ಸತ್ಯವತಿಯು ದಕ್ಷಿಣದ ಚ ಕಲಶದ ಚರುವನ್ನು ಭಕ್ಷಿಸಿದಳು. ಅವಳ ತಾಯಿ ಉತ್ತರದ ಕಲಶದ ಚರುವನ್ನು ಭಕ್ಷಿಸಿದಳು. ಈ ರೀತಿಯಿಂದ ಸತ್ಯವತಿಯು ಜಮದಗ್ನಿ ಎಂಬ ಮಗನನ್ನು, ಅವಳ ತಾಯಿ ನಂತರ Vishwamitra ನೆಂದು ಪ್ರಸಿದ್ಧನಾದ ಕೌಶಿಕ ರಾಜಕುಮಾರನನ್ನು ಪಡೆದಳು. ರುಚಿಕ ಮುನಿಯು ಎಲ್ಲವನ್ನೂ ತಿಳಿದ ನಂತರದಲ್ಲಿ ಎರಡೂ ಮಕ್ಕಳಿಗೆ ಕ್ಷಾತ್ರ ತೇಜದೊಂದಿಗೆ ಬ್ರಹ್ಮ ತೇಜಸ್ಸನ್ನೂ ನೀಡಿ ತಾನೂ ತಪೋನಿರತನಾದನು. ಜಮದಗ್ನಿಯು ಮೊದಲು ಕ್ಷಾತ್ರ ತೇಜಸ್ಸಿನಿಂದ ಮೆರೆದು ಅನಂತರ ಜ್ಞಾನದ ಬಲದಿಂದ ಬ್ರಹ್ಮರ್ಷಿಯಾಗಿದ್ದರೂ ಕ್ರೂರ ತಪೋನಿರತನಾಗಿದ್ದನು. ಕೌಶಿಕ ರಾಜಕುಮಾರನು ಗಾಧಿತನಯನೆಂದು ಪ್ರಸಿದ್ಧನಾಗಿ ವಸಿಷ್ಠರ ಕಾಮಧೇನುವನ್ನು ಅಪಹರಿಸಲು ಪ್ರಯತ್ನಿಸಿ ಸೋತನು.
ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಎಂದು ನಿರ್ಧರಿಸಿ ತಪಸ್ಸನ್ನಾಚರಿಸಿದನು. ಅನೇಕ ರೀತಿಯಿಂದ ತಪಸ್ಸನ್ನಾಚರಿಸಿದ VISHWAMITHRA ಮುನಿಯು ಗಾಯತ್ರಿ ಮಂತ್ರವನ್ನು ಕಂಡುಹಿಡಿದು ಋಷಿ ಎನಿಸಿದನು. ಕೊನೆಗೆ ಬ್ರಹ್ಮರ್ಷಿ ಪಟ್ಟವನ್ನು ಸಹ ಗಳಿಸಿದನು. ಹೀಗೆ ಭೃಗುವಂಶದಲ್ಲಿ ಇಬ್ಬರು ಮಹಾ ತೇಜಸ್ವಿಗಳು ಜನಿಸಿ ಪ್ರಖ್ಯಾತರಾಗಿದ್ದರು. ಜಮದಗ್ನಿಯು ಪ್ರಾಸೀನಜಿತ್ ರಾಯನ ಮಗಳಾದ ರೇಣುಕಾದೇವಿಯನ್ನು ಮದುವೆಯಾಗಿ ಗೃಹಸ್ಥ ಧರ್ಮವನ್ನು ಪಾಲಿಸುತ್ತಿದ್ದನು. ಮನ್ವಂತ, ಸುಷೇಣ ಮತ್ತು ವಿಶ್ವಾವಸುಗಳೆಂಬ ಮಕ್ಕಳಾದರು. ರೇಣುಕಾದೇವಿಯ ಮಹಾವ್ರತದ ಕಾರಣದಿಂದಾಗಿ NARAYANA ನ ಅಂಶವೇ ಮಗನಾಗಿ ಜನಿಸಿತು. ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುವ ಆ ಮಗುವಿಗೆ ಭಾರ್ಗವರಾಮನೆಂದು ಹೆಸರಿಟ್ಟರು. ಸುದರ್ಶನಾಸ್ತ್ರವೇ ಈಗ ಸಹಸ್ರಾರ್ಜುನವಾಗಿತ್ತು. ಪ್ರಣವ ಮಂತ್ರಾಸ್ತ್ರವು ಪರಶಿವನ ಕೈಯಲ್ಲಿ ಕೊಡಲಿಯಾಗಿ ರೂಪುಗೊಂಡಿತ್ತು. ಭಾರ್ಗವರಾಮನು ಶಿವನನ್ನು ಮೆಚ್ಚಿಸಿ ಈ ಪರಶುವನ್ನು ಪಡೆದನು. ನಂತರದಲ್ಲಿ ಭಾರ್ಗವರಾಮನು ಪರಶುರಾಮನೆಂದೇ ಪ್ರಖ್ಯಾತನಾದನು. ಬ್ರಹ್ಮ ತೇಜಸ್ಸಿನಿಂದ ಕೂಡಿದ ಪರಶುರಾಮನು ಉತ್ತಮ ಸಂಸ್ಕಾರಗಳಿಂದ ಜ್ಞಾನಿಯಾಗಿ ತಪಸ್ಸಿನಲ್ಲಿ ಮಗ್ನನಾಗಿದ್ದನು. ಒಮ್ಮೆ ಜಮದಗ್ನಿ ಮಹರ್ಷಿಗಳ ಪತ್ನಿ ರೇಣುಕಾದೇವಿ ನೀರು ತರುವಾಗ ಜಲಕ್ರೀಡೆಯಾಡುತ್ತಲಿರುವ ಚಿತ್ರರಥನೆಂಬ ಗಂಧರ್ವನ ಪರಿವಾರವನ್ನು ನೋಡಿ ಮನಸಾ ವಿಚಲಿತಳಾದಳು. ಆದರೂ ಪ್ರತಿದಿನದಂತೆ ಮರಳಿನ ಕೊಡವನ್ನು ನಿರ್ಮಿಸಿ ನೀರನ್ನು ತಂದು ಪತಿಯ ಮುಂದಿರಿಸಿದಳು. ಜಮದಗ್ನಿಯು ಸೂಕ್ಷ್ಮವಾಗಿ ಅವಳನ್ನು ಗಮನಿಸಿ ಅಪರಾಧಿಯಾದ ಅವಳನ್ನು ಶಿಕ್ಷಿಸಲು ಬಯಸಿದನು. ತನ್ನ ಮೂವರು ಮಕ್ಕಳನ್ನು ಕರೆದು ರೇಣುಕೆಯ ತಲೆಯನ್ನು ಕತ್ತರಿಸಲು ಹೇಳಿದನು. ಆದರೆ ಮೂವರೂ ಆ ರೀತಿ ಮಾತೃಹತ್ಯೆ ಮಾಡಲು ಬಯಸದೇ ಇದ್ದಾಗ ರೋಷದಿಂದ ಅವರನ್ನು ಮೂಕರನ್ನಾಗಿಸಿದನು. ಪರಶುರಾಮನು ಬಂದಾಗ ಮಾತೃಹತ್ಯೆಯನ್ನು ಮಾಡಲು ತಂದೆಯಾದ ಜಮದಗ್ನಿ ಹೇಳಿದನು. ಪರಶುರಾಮನು ಆಲೋಚಿಸದೆ ತಾಯಿಯ ತಲೆಯನ್ನು ಕತ್ತರಿಸಿ ಹಾಕಿದನು. ಜಮದಗ್ನಿಯು ಮಗನ ಮೇಲೆ ಪ್ರೀತಿಯಿಂದ ಬೇಕಾದ ವರವನ್ನು ಕೇಳೆಂದಾಗ ಪ್ರೀತಿಯ ತಾಯಿಯನ್ನು ಬದುಕಿಸಿರಿ, ಅಣ್ಣಂದಿರಿಗೆ ಶಾಪದಿಂದ ಮುಕ್ತಿ ಕೊಡಿರಿ ಎಂದು ಕೇಳಿದನು. ಅದಲ್ಲದೆ ಮಾತೃಹತ್ಯಾ ದೋಷವಿಲ್ಲದಂತೆ ಮಾಡಿರಿ ಎಂದು ಕೇಳಿದಾಗ ಜಮದಗ್ನಿ ಪ್ರೀತನಾಗಿ ಶಿವಮಂತ್ರವನ್ನು ಉಪದೇಶಿಸಿದನು. ಪರಶುರಾಮನು ತೀರ್ಥಯಾತ್ರೆಯನ್ನು ಮಾಡಿದ ನಂತರದಲ್ಲಿ ಮಾತೃಹತ್ಯಾ ದೋಷದಿಂದ ಮುಕ್ತನಾಗಿ ಹಿಮಾಲಯದಲ್ಲಿ ತಪವನ್ನು ಆಚರಿಸಿ ಪರಮೇಶ್ವರನನ್ನು ಮೆಚ್ಚಿಸಿದನು. ಪರಶಿವನು ಪ್ರತ್ಯಕ್ಷನಾದಾಗ ಪರಶುರಾಮನು, ಸ್ವಾಮಿ, ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿಸಿ ಸಕಲ ವಿದ್ಯೆಯನ್ನು ಕರುಣಿಸಬೇಕೆಂದು ಕೇಳಿಕೊಂಡನು. ಸಂಪ್ರೀತನಾದ ಪರಶಿವನು ಪರಶುರಾಮನನ್ನು ತನ್ನ ಸಂಗಡ ಕೈಲಾಸಕ್ಕೆ ಕರೆದೊಯ್ದು ಕುಮಾರಸ್ವಾಮಿಯೊಂದಿಗೆ ಸಕಲ ವೇದಶಾಸ್ತ್ರ, ಕಲೆ, ಪುರಾಣ, ಇತಿಹಾಸಗಳನ್ನು ತಿಳಿಸಿಕೊಟ್ಟನು. ಸಕಲ ವಿದ್ಯೆಗಳನ್ನು ಕಲಿಸಿ ಚಿರಂಜೀವಿಯಾಗೆಂದು ಹರಸಿ ಶಿವನು ಕಳಿಸಿದಾಗ ಪರಶುರಾಮನು ಆನಂದದಿಂದ ತಂದೆಯ ಆಶ್ರಮಕ್ಕೆ ಬರುತ್ತಿದ್ದನು. ಆ ಸಮಯದಲ್ಲಿಯೇ ಮಾಹಿಷ್ಮತಿ ನಗರದ ರಾಜ ಸಹಸ್ರಾರ್ಜುನನು ಬೇಟೆಯಾಡಲು ಅಡವಿಗೆ ಬಂದವನು ಜಮದಗ್ನಿ ಋಷಿಗಳ ಆಶ್ರಮವನ್ನು ಪ್ರವೇಶಿಸಿದನು. ರಾಜನ ಪರಿವಾರವನ್ನು ಸ್ವಾಗತಿಸಿದ ಜಮದಗ್ನಿಯು ಎಲ್ಲರಿಗೂ ಷಡ್ರಸಪೂರ್ಣವಾದ ಬಗೆ ಬಗೆಯ ಆಹಾರ ಪಾನೀಯಗಳನ್ನು ಕಾಮಧೇನುವಿನ ಸಹಾಯದಿಂದ ಕೊಟ್ಟು ಉಪಚರಿಸಿದನು.
ಕಾರ್ತವೀರ್ಯಾರ್ಜುನನು ಪುಟ್ಟ ಆಶ್ರಮದಲ್ಲಿರುವ ಮುನಿಯು ಈ ರೀತಿ ಉಪಚಾರವನ್ನು ಹೇಗೆ ಮಾಡಿದನೆಂದು ತಿಳಿಯಬಯಸಿ ಮುನಿಯನ್ನು ಕೇಳಿದನು. ಆಗ ಜಮದಗ್ನಿಯು ಇದೆಲ್ಲ ಕಾಮಧೇನುವಿನ ಮಹಿಮೆ ಎಂದಾಗ, ಈ ಅಡವಿಯಲ್ಲಿರುವುದೇಕೆ ಈ ಕಾಮಧೇನು ಎಂದು ರಾಜ ಹಾಗೂ ಅವನ ಸೈನಿಕರು ಬಲಾತ್ಕಾರವಾಗಿ ಕಾಮಧೇನುವನ್ನು ಒಯ್ಯಲು ಬಯಸಿದರು. ಆಗ ಅಲ್ಲಿಗೆ ಬಂದ ಪರಶುರಾಮ ಅವರೆಲ್ಲರನ್ನು ಓಡಿಸಿ ಕಾಮಧೇನುವನ್ನು ಬಿಡಿಸಿ ಕರೆತಂದನು. ಪರಶುರಾಮನಿಂದ ಅವಮಾನಿತರಾದ ಕಾರ್ತವೀರ್ಯಾರ್ಜುನನು ಇನ್ನೊಮ್ಮೆ ಪರಶುರಾಮನು ಆಶ್ರಮದಲ್ಲಿ ಇಲ್ಲದ ಸಮಯದಲ್ಲಿ ಆಶ್ರಮಕ್ಕೆ ನುಗ್ಗಿ ಸಮಾಧಿಯಲ್ಲಿರುವ ಜಮದಗ್ನಿಯನ್ನು ಕೊಂದು ಕಾಮಧೇನುವನ್ನು ಅಪಹರಿಸಿಕೊಂಡು ಹೋದನು. ಸಮಿಧಾ ದರ್ಭೆಗಳನ್ನು ತರಲು ಹೋದ ಪರಶುರಾಮನು ಬಂದು ನೋಡಿದಾಗ ಹೇಹಯ ವಂಶದವರೇ ಈ ರೀತಿ ಮಾಡಿದರೆಂದು ತಿಳಿದು ಪರಶುವನ್ನು ಹಿಡಿದು ಮಾಹಿಷ್ಮತಿ ನಗರದೆಡೆಗೆ ಬಂದನು. ಸಹಸ್ರಾರ್ಜುನನು ದತ್ತಾತ್ರೇಯರ ಶಿಷ್ಯನಾಗಿದ್ದು ಯುದ್ಧಕ್ಕೆ ಹೆದರುವವನಾಗಿರಲಿಲ್ಲ. ಆದರೆ ಜಮದಗ್ನಿ ಮುನಿಯನ್ನು ಅಕಾರಣವಾಗಿ ಹತ್ಯೆ ಮಾಡಿ ದುರ್ಬಲನೆನಿಸಿದನು. ಬ್ರಹ್ಮಹತ್ಯಾ ದೋಷವು ಕಾರ್ತವೀರ್ಯಾರ್ಜುನನಿಗೆ ಬಂದಿತ್ತು. ಸಹಸ್ರಾರ್ಜುನನು ಐದು ನೂರು ಬಿಲ್ಲುಗಳಿಂದ ಅಸಂಖ್ಯ ಬಾಣಗಳನ್ನು ಬಿಡುವಂತವನಾಗಿದ್ದನು. ಆದರೆ ಸಿದ್ಧಮುನಿ ಪರಶುರಾಮನ ಎದುರಿಗೆ ಸಹಸ್ರಾರ್ಜುನನ ಪರಾಕ್ರಮಕ್ಕೆ ಅವಕಾಶ ಸಿಗಲಿಲ್ಲ. ಸ್ತಂಭನ ವಿದ್ಯೆಯಿಂದ ಕಾರ್ತವೀರ್ಯಾರ್ಜುನನನ್ನು ತಡೆದು ಕ್ರಮವಾಗಿ ಒಂದೊಂದೇ ಕೈಗಳನ್ನು ಕತ್ತರಿಸಲಾರಂಭಿಸಿದನು. ಸಹಸ್ರ ಬಾಹುಗಳನ್ನು ಕತ್ತರಿಸಿ ತಂದೆಯನ್ನು ಕೊಂದ ಸೇಡನ್ನು ತೀರಿಸಿದ್ದಲ್ಲದೆ ಯೋಗ್ಯ ಶಿಕ್ಷೆಯೇ ಆಯಿತೆಂದು ಪರಶುರಾಮನು ತಿಳಿದನು. ಸಹಸ್ರಾರ್ಜುನನ ವಂಶದವರನ್ನು ಸಹ ನಾಶ ಮಾಡಿದ ನಂತರದಲ್ಲಿ ಆಶ್ರಮಕ್ಕೆ ಬಂದ ರೇಣುಕಾದೇವಿಗೆ ಸಮಾಧಾನ ಮಾಡಿದನು. ಅವಳು ಇಪ್ಪತ್ತೊಂದು ಸಲ ಎದೆ ಬಡಿದುಕೊಂಡು ಅತ್ತಾಗ ಶಪಥಪೂರ್ವಕವಾಗಿ ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ನಾಶಪಡಿಸುವುದಾಗಿ ಹೇಳಿದನು. ದುಷ್ಟ ರಾಕ್ಷಸರು ಕ್ಷತ್ರಿಯರಾಗಿ ಹುಟ್ಟಿದ್ದರಿಂದ ಅವರ ನಾಶಕ್ಕಾಗಿ ದಿಗ್ವಿಜಯಕ್ಕೆ ಹೊರಟನು. ದಶರಥನ ಮಗನಾದ ರಾಮನು ಮದುವೆ ವ್ರತದಲ್ಲಿದ್ದುದರಿಂದ ಅವನನ್ನು ಬಿಟ್ಟು ಉಳಿದ ಕ್ಷತ್ರಿಯರನ್ನು ಸಂಹಾರ ಮಾಡಿದನು. ಪೂಜೆ ವ್ರತಗಳಲ್ಲಿ ನಿರತರಾದಂತಹ ಕೆಲವೇ ಕ್ಷತ್ರಿಯರು ಉಳಿದುಕೊಂಡಿದ್ದರು. ಕೆಲವು ಕ್ಷತ್ರಿಯ ರಾಜರ ಪತ್ನಿಯರ ಬಸಿರಲ್ಲಿರುವ ಕ್ಷತ್ರಿಯರು ಮಾತ್ರವೇ ಉಳಿದರು. ಈ ರೀತಿಯಲ್ಲಿ ಕ್ಷತ್ರಿಯರ ರಕ್ತದಿಂದ ತಂದೆಯ ತರ್ಪಣವನ್ನು ಮಾಡಿದ ಪರಶುರಾಮನು ತನ್ನ ಆಶ್ರಮಕ್ಕೆ ಬಂದಾಗ ಪಿತಾಮಹನಾದ ರುಚಿಕನು ಬಂದು ಈ ರೀತಿಯ ಭಯಂಕರ ಘೋರ ಕಾರ್ಯವನ್ನು ಕೊನೆಗೊಳಿಸು, ಭೂತದಯೆಯಿಂದ ಅಹಿಂಸೆಯಿಂದ ಸಾತ್ವಿಕ ಗುಣವನ್ನು ಹೊಂದು ಎಂದು ಉಪದೇಶ ಮಾಡಿದನು. ರೇಣುಕಾದೇವಿಯು ಪತಿವ್ರತ ಶಕ್ತಿಯಿಂದ ಯೋಗಾಗ್ನಿಯನ್ನು ಸೃಷ್ಟಿಸಿ ದೇಹತ್ಯಾಗ ಮಾಡಿದಳು. ಹೀಗೆ ದೇವತಾ ಸ್ವರೂಪಳಾಗಿ ಲೋಕದಲ್ಲಿ ಗೌರವ ಪಡೆಯತೊಡಗಿದಳು. ಪರಶುರಾಮನು ಜಪ, ತಪ, ದಾನ, ತೀರ್ಥಸ್ನಾನಗಳನ್ನು ಮಾಡುತ್ತಾ ಅವಿಮುಕ್ತ ಕ್ಷೇತ್ರವೆನಿಸಿದ ವಾರಣಾಸಿಗೆ ಬಂದನು. ಅಲ್ಲಿ ವಿಶ್ವೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸಿದನು. ತನ್ನ ಭುಜಬಲದಿಂದ ಗಳಿಸಿದ ರಾಜ್ಯವನ್ನು ಶಿವಾರ್ಪಣವೆಂದು ಪರಶಿವನಿಗೆ ಅರ್ಪಿಸಿದನು. ಕಶ್ಯಪರಿಗೆ ಸಮಗ್ರ ರಾಜ್ಯಾದಿಗಳನ್ನು ದಾನ ಮಾಡಿ ಮಹೇಂದ್ರ ಪರ್ವತದಲ್ಲಿ ತಪಸ್ಸನ್ನಾಚರಿಸುತ್ತಲಿದ್ದನು.
ಬ್ರಾಹ್ಮಣರು ಕೆಲವರು ಬಂದು ಪರಶುರಾಮನಿಗೆ ಸಿಟ್ಟು ತರಿಸಿದಾಗ, ದಾನ ಮಾಡಿದ ಭೂಮಿಯಲ್ಲಿ ಉಳಿಯುವುದೇಕೆ ಎಂದು ನಿಂದಿಸಿದಾಗ, ಇನ್ನು ಮುಂದೆ ಬ್ರಾಹ್ಮಣರಿಗೆ ದೊರೆತನವು ಸಿಗದೇ ಹೋಗಲಿ ಎಂದು ಶಪಿಸಿದನು. ಅನಂತರ ದಕ್ಷಿಣ ಭಾರತದ ಪಶ್ಚಿಮ ತೀರದಲ್ಲಿ ಸಿಂಧುರಾಜನನ್ನು ನಿಗ್ರಹಿಸಿ ವಾಸವಾದನು. ಅದು ಪರಶುರಾಮ ಕ್ಷೇತ್ರವೆಂದು ಪ್ರಸಿದ್ಧಿ ಪಡೆಯಿತು. ಜಮದಗ್ನಿ ಮುನಿಗಳ ತಪಸ್ಸು ವ್ಯರ್ಥವಾಯಿತೆಂದು ಚಿಂತಿಸಿದ ಪರಶುರಾಮನು ತನ್ನ ತಪಸ್ಸಿನ ಮಹಿಮೆಯಿಂದ ತಾಯಿ ತಂದೆಯರನ್ನು ಬದುಕಿಸಿ ಸಪ್ತರ್ಷಿ ಮಂಡಲದಲ್ಲಿ ಸ್ಥಾನವನ್ನು ಕಲ್ಪಿಸಿದನು. ಅನಂತರದಲ್ಲಿ ಭಾರದ್ವಾಜ ಮುನಿಗೆ ವಿದ್ಯೆಯನ್ನು ಕಲಿಸುತ್ತಿದ್ದನು. ಈ ರೀತಿಯಲ್ಲಿ ತನ್ನ ಅಪರಿಮಿತ ಪರಾಕ್ರಮದಿಂದ ದುಷ್ಟನಿಗೆ ಶಿಕ್ಷೆ ಹಾಗೂ ಜನನೀ ಜನಕರಿಗೆ ಶ್ರೇಷ್ಠ ಸ್ಥಾನ ಸಿಗುವಂತೆ ಪರಶುರಾಮನು ಮಾಡಿದನು. ಇಷ್ಟಾದರೂ ಕ್ಷತ್ರಿಯರ ಸಂಹಾರ ಮಾಡುವ ಕಾರ್ಯವು ಪೂರ್ಣವಾದಂತೆ ಇರಲಿಲ್ಲ. ಶ್ರೀರಾಮನು ಮಿಥಿಲಾ ಪಟ್ಟಣದಲ್ಲಿ ಶಿವಧನುಸ್ಸನ್ನು ಭಂಗ ಮಾಡಿದ ವಿಷಯವನ್ನು ತಿಳಿದು ಪರಶಿವನ ಪರಮಶಿಷ್ಯನಾದ ಪರಶುರಾಮನು ತಪಸ್ಸನ್ನು ಬಿಟ್ಟು ದಶರಥನ ಮಗನ ಎದುರಿಗೆ ಬಂದು ಯುದ್ಧವನ್ನು ಆರಂಭಿಸಿದನು. ಶ್ರೀರಾಮ ಪರಶುರಾಮರು ಅವತಾರ ಪುರುಷರಾಗಿ ಶ್ರೀಹರಿಯ ಸ್ವರೂಪರಾಗಿದ್ದು ಯುದ್ಧವನ್ನು ಆರಂಭಿಸಿದಾಗ ಇನ್ನು ಮುಂದೆ ಶ್ರೀರಾಮನ ಅವತಾರವೇ ಸಾ ಕಾರ್ಯಸಾಧಕವಾಗಿದೆ ಎಂದು ತಿಳಿದು ಪರಶುರಾಮನು ತನ್ನ ವೈಷ್ಣವ ಕೋದಂಡವನ್ನು ರಾಮನಿಗೆ ಸಮರ್ಪಿಸಿ ಯುದ್ಧದ ಆಕಾಂಕ್ಷೆಯಿಂದ ದೂರವಾದನು. ಅನಂತರದಲ್ಲಿ ವಿದ್ಯಾದಾನ ಶಸ್ತ್ರಾಭ್ಯಾಸಗಳನ್ನು ಶಿಷ್ಯರಿಗೆ ನೀಡುತ್ತಾ ಶ್ರೇಷ್ಠ ಮುನಿಯಾಗಿದ್ದ ಪರಶುರಾಮನು ಪರಶಿವನ ಕರುಣೆಯಿಂದ ಚಿರಂಜೀವಿಯಾಗಿದ್ದನು. ತ್ರೇತಾಯುಗದಲ್ಲಿ ಅವತರಿಸಿದ ಪರಶುರಾಮನು ಮುಂದೆ ದ್ವಾಪರ ಯುಗದಲ್ಲಿಯೂ ಸಾಂದೀಪನಿ ಮುನಿಗೆ ವಿದ್ಯೆ ಕಲಿಸಿದನು. MAHABHARATದಲ್ಲಿನ ಪ್ರಮುಖನಾದ ಗಂಗಾತನೆಯ ಭೀಷ್ಮನಿಗೆ ವಿದ್ಯೆ ಕಲಿಸಿ ಅವನೊಡನೆ ಹೋರಾಡಿದನು. ಕೊನೆಗೆ ಕರ್ಣನು ಶಸ್ತ್ರಾಭ್ಯಾಸಕ್ಕಾಗಿ ತನ್ನ ಬಳಿಗೆ ಬಂದಾಗ ಕ್ಷತ್ರಿಯರಿಗೆ ವಿದ್ಯೆ ಕಲಿಸುವುದಿಲ್ಲವೆಂದು ತಿಳಿಸಿದನು. ಕರ್ಣನು ನಾನು ಕ್ಷತ್ರಿಯನಲ್ಲ ಎಂದು ವಿದ್ಯೆ ಕಲಿತನು. ಆದರೆ ಒಂದು ಪ್ರಸಂಗದಲ್ಲಿ ಕೀಟವು ತೊಡೆಯನ್ನು ಕಚ್ಚಿದಾಗ ಗುರುವಿಗೆ ನಿದ್ರಾಭಂಗವಾಗಬಾರದೆಂದು ಧೈರ್ಯದಿಂದ ಇದ್ದ ಕರ್ಣನನ್ನು ನೀನು ಕ್ಷತ್ರಿಯನೆಂದು ತೋರಿಸಿಕೊಟ್ಟವರು ಪರಶುರಾಮರು. ಈ ಶ್ರೀಮನ್ನಾರಾಯಣನ ಅವತಾರಿಯಾದ ಪರಶುರಾಮನು ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆಯನ್ನು ಮಾಡಿದನು. ಅದೇ ರೀತಿ ತಂದೆಯನ್ನು ಕೊಂದ ಸಹಸ್ರಾರ್ಜುನನ್ನು ಕೊಂದು ಹಾಕಿದನು. ರಾಕ್ಷಸರು ಕ್ಷತ್ರಿಯರಾಗಿ ಹುಟ್ಟಿ ಭೂಭಾರವಾಗಿದ್ದರು. ಅವರನ್ನೆಲ್ಲ ಕೊಂದು ಭೂಮಿಯ ಭಾರವನ್ನು ಕಡಿಮೆಗೊಳಿಸಿದನು. ಶ್ರೇಷ್ಠ ಶಿವಶಿಷ್ಯನಾಗಿದ್ದು ಚಿರಂಜೀವಿಯಾಗಿ ಲೋಕದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದನು. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ಪರಶುರಾಮರ ಅನುಗ್ರಹವಾಗಲೆಂದು ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.